ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ನಮ್ಮ ಗುಂಡ್ಲುಪೇಟೆ ಪಟ್ಟಣವು ರಾಜ್ಯದ ಗಡಿಭಾಗವಾಗಿದ್ದು ಹಲವಾರು ಅಯ್ಯಪ್ಪ ಸ್ವಾಮಿ ಯಾತ್ರಿಗಳು ಈ ಮಾರ್ಗದಲ್ಲಿ ಪ್ರಯಾಣ ಮಾಡುತ್ತಿದ್ದು, ಪ್ರಯಾಣಿಸುವ ವಾಹನದ ಹಿಂಭಾಗದಲ್ಲಿ ಕಟ್ಟಿರುವ ಕನ್ನಡದ ಬಾವುಟವು ಹರಿದು ಹೋಗುತ್ತಿದ್ದರೂ ಯಾತ್ರಿಗಳು ಇದನ್ನು ಗಮನಿಸದೆ ಹೊರ ರಾಜ್ಯಕ್ಕೆ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಕನ್ನಡ ಬಾವುಟದ ಬಗ್ಗೆ ಮುಜುಗರವಾಗುವ ರೀತಿಯಲ್ಲಿ ಪರಭಾಷಿಕರು ಆಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಕನ್ನಡ ನಾಡಿನ ಎಲ್ಲ ಸಹೋದರರು ಪ್ರಯಾಣಿಸುವ ವಾಹನಕ್ಕೆ ಅಳವಡಿಸುವ ಬಾವುಟವು ಯಾವುದೇ ರೀತಿಯ ಲೋಪದೋಷಗಳಾಗದಂತೆ ಎಚ್ಚರ ವಹಿಸಬೇಕೆಂದು ಕನ್ನಡ ಪ್ರಜೆಯಾಗಿ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ಇದರ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ರವರು ಇದರ ಬಗ್ಗೆ ಕಾಳಜಿ ವಹಿಸುವಂತೆ ತಿಳಿಸಿದರು.
ಸಮಸ್ತ ನಾಗರಿಕ ಬಂಧುಗಳೇ, ಈ ದಿನ ಗುಂಡ್ಲುಪೇಟೆ ಪಟ್ಟಣದ ಸೂರ್ಯ ಸೂರ್ಯ ಚಿತ್ರಮಂದಿರದ ಪಕ್ಕದಲ್ಲಿ ನಮ್ಮ ಶಬರಿಮಲೆಗೆ ಹೋಗುವಂಥ ಯಾತ್ರಿಕರು ಅವರ ವಾಹನದಲ್ಲಿ ಕನ್ನಡ ಬಾವುಟವನ್ನು ಅಳವಡಿಸಿದ್ದು, ಅದು ಹರಿದು ತುಂಬ ಒಂದು ಬೇರೆ ಪರಿಸ್ಥಿತಿಯಲ್ಲಿತ್ತು. ಆ ಹರಿದ ಬಾವುಟವನ್ನು ಅವರು ಅದಕ್ಕೆ ಪ್ರತ್ಯೇಕವಾಗಿ ಅದು ಗೌರವ ಸಲ್ಲಿಸುವ ಮೂಲಕ ಅವರಿಗೆ ಅವರು ಆ ಬಾವುಟವನ್ನು ತೆಗೆದು ಬೇರೆ ಒಂದು ಸ್ಥಳಾಂತರ ಮಾಡಿ ಬೇರೆ ಕಡೆಗೆ ತೊಗೊಂಡಾಗ ಅದು ಗೌರವ ಆಯಿತು, ಗೌರವ ಕೊಟ್ಟು ಅದಕ್ಕೆ ತೊಗೊಂಡೋಗಿ ಮಡಗಬೇಕಿತ್ತು. ಆ ಕೆಲಸ ಮಾಡದವರು ಅಲ್ಲಿ ಇರ್ತಕ್ಕಂಥ ಕಸದ ತೊಟ್ಟಿ ಮೇಲೆ ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿದ್ರು. ಆ ಹರಿದ ಬಾವುಟವನ್ನು ನಾವು ಇವತ್ತು ತೆರವುಗೊಳಿಸಿ ಅದಕ್ಕೆ ಒಂದು ಗೌರವ ಕೊಟ್ಟು ಅದಕ್ಕೆ ಜೋಪಾನ ಮಾಡಿ ನಾವು ಮಡಗಿದ್ದೇವೆ. ಇನ್ನು ಮುಂದೆ ದಯಮಾಡಿ ನಾವು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಕನ್ನಡ ಬಾವುಟವನ್ನು ಅಷ್ಟು ದೊಡ್ಡದಾಗಿ ಹಾಕ್ತಿರಲ್ಲ, ಅದನ್ನು ಸ್ವಲ್ಪ ಚಿಕ್ಕದಾಗಿ ಮೀಡಿಯಮ್ ಸೈಜಾಗಿ ಹಾಕಿ ಅದನ್ನು ಹರಿದು ದಾರಿಲಿ ಎಸ್ಬಿಟ್ಟು ಹೋಗೋದಾಗಲಿ ಅದನ್ನು ಗಲೀಜು ಮಾಡೋದಾಗಲಿ ದಯಮಾಡಿ ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ತಮ್ಮ ತಮ್ಮೆಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತೇನೆ. ಎಲ್ಲರಿಗೂ ಶುಭ ಆಗಲಿ, ಧನ್ಯವಾದಗಳು.
ಕನ್ನಡ ತಾಯಿಯ ಒಂದು ಆ ದೇವರು ಅಂತ ನಾವು ಪೂಜಿಸ್ತೀವಿ ಕರುನಾಡಲ್ಲಿ. ಇಂತಹ ಒಂದು ತಾಯಿಯ ಒಂದು ಆ ಈ ಬಾವುಟವನ್ನ, ಧ್ವಜವನ್ನ ಒಂದು ಕಸದ ತೊಟ್ಟಿಯ ಒಂದು ಪಕ್ಕದಲ್ಲಿ ಆರ್ತಿಕ ಹಾಕಿರ್ತಕ್ಕಂಥದ್ದು ಬಹಳ ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಈ ಬಾವುಟವನ್ನ ಬೇರೊಂದು ಕಡೆಗೆ ಸ್ಥಳಾಂತರ ಮಾಡುವುದಕ್ಕೆ ಈ ಬಾವುಟವನ್ನ ತೆರವುಗೊಳಿಸ್ತಾ ಇದ್ದೀನಿ.
ಏನಾದ್ರು ಇದ್ರೆ ಮಾಡ್ಬೋದು ಅಲ್ಲಿ.
ನೋಡ್ರಿ.